ಕಂಬಳಿ ಹುಳು ಮತ್ತು ಎರಡನೇ ಪದ್ಯದ್ದು ವ್ಯಾಕರಣ. ನಾವು ಹಿಂದಿನ ಪಾಠದಲ್ಲಿ ಕೆಲವು ಲೇಖನ ಇದ್ದೆವು. ನಾವು ಇನ್ನೂ ಕೆಲವು ಲೇಖನ ಕಲಿಯೋಣ. ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ನೌಕಾಸೇನೆ, ಭಾರತೀಯ ನೌಕಾಸೇನೆ ಎಷ್ಟೇ ಜಲಮಾರ್ಗದಲ್ಲಿ ವೈರಿಗಳನ್ನು ತಡೆಯಲು ನೌಕಾಸೇನೆ ಬಳಕೆಯಾಗುತ್ತದೆ. ಈ ವಾಕ್ಯದ ಶಿರೋನಾಮೆಯ ವಿವರಣಾತ್ಮಕ ಬರ್ತದೆ, ಬಳಕೆಯಾಗಿದೆ. ಅಭಿಪ್ರಾಯದ ಇಲ್ಲಿ ಬಂದು ನೋಡ, ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದನ್ನು ತಿಳಿಸುವ ಸಂದರ್ಭ ಬಳಕೆಯಾಗುತ್ತದೆ. ಒಂದು ಬಿಲದೊಳಗೆ ಹಿರಣ್ಯ ರೋಮಕವು ಅಂತ ಇಲಿ ಮನೆ ಮಾಡಿಕೊಂಡಿತ್ತು. ಮೇಲಿನ ವಾಕ್ಯದಲ್ಲಿ ರೋಮಕ್ಕೆ ಪದಕ್ಕೆ ವಾಕ್ಯವೇಷ್ಟನ ಚಿಹ್ನೆ, ವಾಕ್ಯವೇಷ್ಟನ ಬಳಕೆಯಾಗಿದೆ. ಇದು ಪಾರಿಭಾಷಿಕ ಪ್ರಧಾನ ಬಳಕೆಯಾಗುತ್ತದೆ. ಸ್ವಾಮಿ ನನಗೆ ಇಷ್ಟವಿಲ್ಲ, ಡಬಲ್ ಇನ್ವರ್ಟೆಡ್. ಈಗಲೂ ನನ್ನ ಹೃದಯ ಅವನಿಗಾಗಿ ಇರುತ್ತಿದೆ. ಗಂಧರ್ವ ಸೇನೆಯ ಕತ್ತೆ ಹಿಂಬಾಳಿಸಿ ಬೊಂಬು ಅತ್ತಳಿದ ಕಲ್ತಿವಿ ಪಾಠ ಇದನ್ನು. ಆ ಮೇಲಿನ ವಾಕ್ಯದಲ್ಲಿ ಇದಕ್ಕೆ ನಂತರ ಉದ್ಧರಣ ಚಿಹ್ನೆ ಗೊತ್ತದ ನನಗೆ. ಉದ್ಧರಣ ಚಿಹ್ನೆ ಅಂತಾರೆ ಇದಕ್ಕೆ. ಒತ್ತಾಗಿ ಹೇಳುವಾಗ ಬಳಕೆಯಾಗುತ್ತದೆ. ನಾಲ್ಕನೇದು, ನರಿಯು ಕೊಕ್ಕರೆ ಹಕ್ಕಿ, ಇರುವಂತಹ ಹಕ್ಕಿಗಳು ಬಾತುಕೋಳಿ ಇರ್ತಾವಲ್ಲ ಕೊಕ್ಕರೆ ಹಿಡಿಯಲು ಹೊಂಚು ಹಾಕಿ. ವಾಕ್ಯದಲ್ಲಿ ಇದೇ ಪದಕ್ಕೆ ಇನ್ನೊಂದು ನಾವು ಹೇಳ್ಬೇಕಾಗಿತ್ತಂದ್ರೆ ಆವರಣವನ್ನ ಹಾಕೋತೀವಿ, ಬ್ರಾಕೆಟ್ ಅಂತ ಬಳಕೆಯಾಗಿದೆ. ಹೆಚ್ಚಿನ ವಿವರಣೆಗಳನ್ನು ಅರ್ಥಗಳನ್ನು ನೀಡುವ ಬಳಕೆಯಾಗುತ್ತದೆ ಪಾಠದ್ದು ಪದ್ಯದ್ದು. So thank you by my channel icon. Thank you very much. Bye bye.